ಹ್ಞೂ ಸರಿ, ಫುಲ್ಲು ಶೈನಿಂಗ್ ಇರ್ತಾನೆ, ಬ್ಲ್ಯಾಕ್ ಶೈನಿಂಗ್.
ಹ್ಞೂ ಹ್ಞೂ
ಅವನ ಕಣ್ಣು ನೋಡಿ.
ಹ್ಞೂ.
ಹಾಂ, ಅದು ಅದರಲ್ಲಿ ಹೊಸ ಚರ್ಮ, ಹೊಸ ಕಣ್ಣು ಇದು ಬಂದಿದೆ, ಲೆನ್ಸ್ ಬಂದಿದೆ ನೋಡಿ. ಕೋಪ ಮಾಡ್ಕೊಂಡ
ಕೋಪ ಹೆಂಗೆ ಗೊತ್ತಾಯ್ತು ಸರ್ ಕೋಪ ಮಾಡ್ಕೊಂಡ ಅಂತ?
ನೋಡಿ.
ಓ, ಇಲ್ಲಿ ಬಾಡಿ ಸ್ವಲ್ಪ ಈ ಥರ.
ಸ್ವಲ್ಪ ಪಫಿನೆಸ್ ಬಂತು.
Okay okay.
So ಎಲ್ಲ ಈಗ ಸ್ವಲ್ಪ ಬೂದ್ ಬಣ್ಣದ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ.
ಸ್ಕಿಂಕ್ ಅಂದರೆ ಉರುಗ ಜಾತಿ, ಅಲ್ಲಿ ಜಾತಿ.
ಓಕೆ ಓಕೆ. ಓ ಓಕೆ. ಎಲ್ಲಿ? ಹಾಂ ಹಾಂ, ಇಲ್ಲಿ.
ಪೊರೆ ಬಿಡ್ತದೆ ಮ್ಯಾಮ್. ನೋಡಿ ಕಣ್ಣೆಲ್ಲ ಮಂಜಿದೆ ಇರೋ. ಸೊ ಇದರಲ್ಲಿ ಎರಡು ಥರ ಇದೆ, ಒಂದು ಮೆಕ್ಸಿಕನ್ ಬ್ಲ್ಯಾಕ್ ಸ್ನೇಕ್ ಇದೆ, ಒಂದು ಕ್ಯಾಲಿಫೋರ್ನಿಯನ್ಸ್.
ಅಯ್ಯೋ, ಅಂದರೆ ಪಾಯ್ಸನ್ ಇದೆಯಾ ಇದರಲ್ಲಿ?
ಇವೆಲ್ಲ ನಾನ್ ವೆನಮಸ್. ಇಲ್ಲಿರೋ ಯಾವುದು ಪಾಯ್ಸನ್ ಇಟ್ಟಿಲ್ಲ ಸದ್ಯಕ್ಕೆ.
ಓಕೆ, ಹಾಗಾದರೆ ಓಕೆ ಸರ್, ಧೈರ್ಯ ಬಂತು ಸ್ವಲ್ಪ.
ಇದು ಬಂದಾಗ ಸಣ್ಣ ಪೆನ್ಸಿಲ್ ಸೈಜಲ್ಲಿ ಇತ್ತು ಮೇಡಮ್.
ಅಷ್ಟು ಸಣ್ಣ
ಹಾಂ, this is fresh water leaf turtle ಅಂತೀರಿ,
ಸರ್, ತರಗೆಲೆ ಥರ ಇದೆಯಲ್ಲ ಸರ್?
ತರಗೆಲೆ ಥರನೇ ಅದೇ ಇದರ ನೇಚರ್, ಏಕೋ ಇದು ಸ್ಪೆಷಾಲಿಟಿ.
ಓಕೆ, ಇದಕ್ಕೆ ಯಾವಾಗಲೂ ನೀರು ಬೇಕಾ? ಅದನ್ನು ಹಂಗೆ ಬಿಟ್ಟಿದ್ದೀರಲ್ಲ ಇದನ್ನ ಹೇಗೆ?
ಇದು ನೆಲದ ಮೇಲಿರುವಂಥ ಆಮೆ. ನೇಚರ್ ಅಮೆಝಾನ್ ಫಾರೆಸ್ಟಲ್ಲಲ್ಲ ಎಲೆಗಳ ಮಧ್ಯೆ ಇರುತ್ತೆ ಇದು. ಬೇಟೆ ಆಡ್ಬೇಕಾದ್ರೆ ಸಣ್ಣ ಮೀನುಗಳು ತಿನ್ಬೇಕಾದ್ರೆ ಹೊಂಚಾಕೊಂಡು ತಿಂತಿರುತ್ತೆ. ಇದ್ರಲ್ಲಿ ಗೊತ್ತೇ ಆಗಲ್ಲ ಇದು.
ಮುಖ ಆಗಿರ್ಬೋದು.
ಇವು ಎಲ್ಲ ಅಮೆರಿಕನ್ ಸ್ಪೀಷೀಸ್ದೆಲ್ಲವೂ ಬಾಲ ಉದ್ದ ಇರ್ತವೆ. ನೀವು ಅದಕ್ಕೂ ಬಾಲ ಉದ್ದ ಇದೆ, ಇದಕ್ಕೂ ಬಾಲ ಉದ್ದ ಇದೆ, ಇದಕ್ಕೂ ಬಾಲ ಉದ್ದ ಇರುತ್ತೆ.
ಹ್ಞೂ ಹ್ಞೂ.
ಇವು ಸ್ನ್ಯಾಪರ್ ಅಂತಾರೆ. ಸ್ನ್ಯಾಪರ್ ಅಂದರೆ ಸ್ನ್ಯಾಪ್ ಹಿಡ್ಕೊಂಡು ಹಿಡ್ಕೊಂಡು ಅಂತದ್ದು.
ಇಟ್ಕೊಬಿಡುತ್ತೆ, ಕಚ್ಚಿಬಿಡುತ್ತೆ.
ಇದು ನಮ್ಮ ಬೆರಳನ್ನ ಕಟ್ ಮಾಡೋಷ್ಟು ಬೈಟ್ ಫೋರ್ಸ್ ಇರುತ್ತೆ.
ಇದು ಶಾರ್ಪ್ ಇರುತ್ತಾ? ಓಹೋ.
ಸೊ ಇದು ಅಲಿಗೇಟರ್ ಸ್ನ್ಯಾಪರ್ ಅಂತೇಳಿ.
ಹ್ಞೂ ಹ್ಞೂ.
ಸೊ ಇವು ಮೊಸಳೆ ಆಕಾರದಲ್ಲಿ ಅಲಿಗೇಟರ್ ಥರ ಬರುತ್ತೆ.
ಅದೇ ಥರ ಇದೆ. ಓಕೆ, ಇದು ಬೆಳೀತಾ ಬೆಳೀತಾ ಬಾಲನೂ ತುಂಬ ಉದ್ದ ಬರುತ್ತಾ ಹೇಗೆ?
ಎಲ್ಲ ಇಡೀ ಪಾಟು ಉದ್ದ ಬರುತ್ತೆ.
ಎಸ್, ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಕಿರಣ್ ಅವರು. ಇಲ್ಲಿ ಕೆಲವೊಂದು ಸೀಸ್ ಮಾಡಿರೋದು ಟಾಟೈಸ್ ಇದೆ, ಅದ್ರ ಜೊತೆಗೆ ಬರ್ಡ್ಸ್ ಇದೆ, ಕೆಲವೊಂದು ಏನು ಸರ್ ಪ್ರೀ ಮೆಚೂರ್ಡು ಅನಿಮಲ್ಸ್ದು ಪಾರ್ಟ್ ಇದೆ. ಅದನ್ನು ತುಂಬ ವರ್ಷಗಳ ನಂತರ ಇಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸರ್, ಬೇಸಿಕಲಿ ನಿಮ್ಮದು ಯಾವ ಊರು, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ ಈ ಫೀಲ್ಡಲ್ಲಿ?
ನಾನು ವೈಲ್ಡ್ ಲೈಫ್ ಮಾಡಿದ್ದು 2010ರಲ್ಲಿ. ಅಂದರೆ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ಸ್ ಆಗಿದ್ದೆಲ್ಲ ವೈಲ್ಡ್ ಲೈಫಲ್ಲಿ. ಸೊ 2012 ನಾನು ವೈಲ್ಡ್ ಲೈಫಲ್ಲೇ ಇದ್ದೀನಿ.
ಹ್ಞೂ ಹ್ಞೂ.
ಸೊ ನಂದು ಬೆಂಗಳೂರೇ.
ಯಾವ ಊರು ನಿಮ್ಮದು? ಬೆಂಗಳೂರನ್ನೇ. ಹೇಗಿದೆ ಸರ್ ಈ ವರ್ಕ್?
ವರ್ಕು ಇಲ್ಲಿ ಯಾವತ್ತೂ ರೆಸ್ಪಾನ್ಸಿಬಲ್ ಆಗಿರುತ್ತೆ, ಅದು ಜವಾಬ್ದಾರಿಯಿಂದ ಇರುತ್ತೆ. ಸೊ ಹಾಗಾಗಿ ಹೆಕ್ಟಿಕೆ ಸ್ವಲ್ಪ.
ಓಕೆ, ಇವಾಗ ಬರ್ಡ್ಸಿಂದ ಸ್ಟಾರ್ಟ್ ಮಾಡೋಣ. ಯಾವುದು ಬರ್ಡ್ ಇದು? ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನಮಗೆ.
ಇದು ಎಕ್ಲೆಕ್ಟಸ್ ಅಂತೇಳಿ, ಇದು ಸೌತ್ ಅಮೇರಿಕನ್ ಸ್ಪೀಶೀಸ್ ಇದು. ಸೊ ಇದು ಏನು ಸೀಸ್ಡ್ ಅಲ್ಲ ಇದು, ಇದನ್ನು ಕ್ವಾರಂಟೈನ್ಗೋಸ್ಕರ ಇಟ್ಕೊಂಡಿದ್ವಿ. ಕ್ವಾರಂಟೈನ್ ಅಂದರೆ ಇದು ನಾವು ಬೇರೆ ಝೂವಿಂದ ತಂದಿದ್ದೀವಿ. ನಮ್ಮ ಎನ್ಕ್ಲೋಜರ್ ಒಳಗೆ ಬಿಡೋಕ್ಕಿಂತ ಮುಂಚೆ, ನಮ್ಮ ಪಕ್ಷಿಗಳ ಜೊತೆ ಬಿಡೋಕ್ಕಿಂತ ಮುಂಚೆ ನಾವು ಇದನ್ನು ಒಂದು 40 ದಿನ ಸಪ್ರೇಟಾಗಿ ಇಟ್ಕೊಂಡಿರ್ತೀವಿ. ಆವಾಗ ಅದನ್ನು ಅಬ್ಸರ್ವ್ ಮಾಡ್ತೀವಿ, ಅವು ಏನಕ್ಕೆ ಹೊಸ ಥರದ ಏನು ಕಾಯಿಲೆಗಳೇನಿಲ್ಲ. ಸೊ ಆ ಟೈಮಲ್ಲಿ ಜಂತುಗಳು ಔಷಧಿ ಎಲ್ಲ ಕೊಟ್ಟು ಆರೋಗ್ಯವಾಗಿ ನಮ್ಮ ಪಕ್ಷಿ ಜೊತೆ ಮಿಲನಕ್ಕೆ ಬಿಡ್ತೀವಿ ಅಂತ.
ಅಂದರೆ ಇದಕ್ಕೂ ಔಷಧಿ ಎಲ್ಲ ಕೊಡಬೇಕಾ?
ಇದು ಎಲ್ಲರಿಗೂ ಅಂದರೆ ಜನಗಳಿಗೆ ಯೂಸಲಿ ಕನ್ಸೆಪ್ಷನ್ ಏನಂದರೆ ಪ್ರಾಣಿಗಳಿಗೇನು ಟ್ರೀಟ್ಮೆಂಟ್ ಇಲ್ಲ ಅಂತನೋ. ಇದಕ್ಕೆ ನಮಗಿಂತ ಹೆಚ್ಚು ಮುತುವರ್ಜಿ ಕೊಡ್ತೀವಿ. 3 ತಿಂಗಳಿಗೊಮ್ಮೆ ಜಂತುಹುಳ ಔಷಧಿ ಕೊಡ್ತೀವಿ. ರೆಗ್ಯುಲರ್ ಆಗಿ ನ್ಯೂಟ್ರಿಷನ್ ಸಿರಪ್ಸ್ ಎಲ್ಲ ಕೊಡ್ತಾರೆ ಇರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮಗು ಥರ ಮಕ್ಳಿಗೆ ಯಾವಾಗೆಲ್ಲ ಜಂತುಳ ಔಷಧಿ ಕೊಡ್ತಾ ಇರ್ತೀವಿ, ಸಿರಪ್ ಎಲ್ಲ ಕೊಡ್ತಾ ಇರ್ತೀವಿ, ಹಾಗಾಗಿ ಕೇರ್ ಮಾಡಬೇಕು.
ಎಕ್ಸಾಕ್ಟ್ಲಿ, ಹೌದು ಸರ್. ನಾವು ಇದು ಡಿಫ್ರೆನ್ಸ್ ಏನಂದರೆ ಮಕ್ಳಿಗೆ ಮಾತ್ರ ಕೊಡ್ತೀವಿ ನಾವು, ಬಟ್ ಇದರಲ್ಲಿ ದೊಡ್ಡವಕ್ಕೂ ಕೊಡ್ತೀವಿ.
ಓಕೆ.
ದೊಡ್ಡವಕ್ಕೂ ಜಂತುಹುಳ ಔಷಧಿ ಎಲ್ಲ ಹಾಕ್ತಾನೆ ಇರ್ತೀವಿ.
ಹಾಂ, ಇದ್ರ ನೇಮ್ ಏನು ಸರ್?
ಸರ್, ಇದು ಎಕ್ಲೆಕ್ಟಸ್ ಅಂತೇಳಿ.
ಓಕೆ ಓಕೆ.
ಇಲ್ಲಿರೋದು ಹೆಣ್ಣು. ಹೆಣ್ಣು ಬಂದು ಈ ಜಾತಿಯಲ್ಲಿ ಕೆಂಪು ಕಲರ್ ಬರ್ತವೆ, ಗಂಡು ಹಸಿರು ಕಲರ್ ಇದ್ದಾವೆ.
ಹ್ಮ್ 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 ಹ್ಮ್
ಸೊ ನಮ್ಮ ಎನ್ಕ್ಲೋಜರಲ್ಲಿ ಅಲ್ಲಿ ನೀವು ಆ ಕಡೆ ಹೋಗಿ ಪಕ್ಷಿ ಎನ್ಕ್ಲೋಜರ್ ನೋಡ್ಬೇಕಾದ್ರೆ ಎರಡು ಗಂಡಿದಾವೆ ನಮ್ಮ ಹತ್ರ, ಅದು ಹಸಿರು ಬಣ್ಣದಾಗಿದ್ದಾವೆ.
ಹ್ಮ್ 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 ಹ್ಮ್
ಮತ್ತು ಮೂತಿ ಕೊಕ್ಕಿದೆಯಲ್ಲ, ಅದು ಹಳದಿ ಕಲರ್ ಬರುತ್ತೆ, ಆರೆಂಜ್ ಕಲರ್ ಥರ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಇದರಲ್ಲಿ ಹೆಣ್ಣದಲ್ಲಿ ಕಪ್ಪು ಬರುತ್ತೆ.
ಹ್ಮ್ ಹ್ಮ್. ಇದು ಫುಡ್ಡು ಮಾಮೂಲಿ ಫ್ರೂಟ್ಸು ಮತ್ತು ಸೂರ್ಯಕಾಂತಿ ಬೀಜ ಅನ್ಸುತ್ತೆ ಅಲ್ವಾ, ಕಡಲೆ ಬೀಜ.
ಸೂರ್ಯ ಇದು ಆ್ಯಕ್ಚುಲಿ ಇಲ್ಲಿಗೆ ನಾವು ಸ್ಪೆಷಲ್ ಡಯಟ್ ಏನು ಕೊಡ್ತಾ ಇಲ್ಲ.
ಹ್ಮ್
ಆ್ಯಕ್ಚುಲಿ ನಮ್ಮ ಮಕೌಸ್ಗೆಲ್ಲ ಏನಿದಾವೆ ನಾವು ಸ್ಪೆಷಲ್ ರೇಷನ್ ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಅದು ನ್ಯಾಚುರಲ್ ಪ್ರೀಮಿಕ್ಸ್ ಆಗಿ ಬರ್ತವೆ, ಅದು ನಾವು UK ತರಿಸ್ಕೊತೀವಿ ಡೈರೆಕ್ಟಾಗಿ.
ಹ್ಮ್.
ಸೊ ಇದರಲ್ಲಿ ಸ್ವಲ್ಪ ಕ್ವಾರಂಟೈನ್ ಇರೋದ್ರಿಂದ ನಾವು ಎಕ್ಸ್ಟ್ರಾ ಏನು ಫುಡ್ ಕೊಡ್ತಾ ಇಲ್ಲ.
ಸರ್, ಇಲ್ಲಿ ಕೆಲವೊಂದು ಬೋರ್ಡ್ ಹಾಕಿದ್ದೀರಾ ಸ್ಕೆಲ್ಟನ್ ಆಫ್ ಆನ್ ಎಲಿಫೆಂಟ್ ಅಂತ, ಅಂದರೆ ಪರ್ಪಸ್?
ಇದು ಎಜುಕೇಷನ್ ಪರ್ಪಸ್ ಮ್ಯಾಮ್. ಯಾಕಂದರೆ ಹಾಸ್ಪಿಟಲ್ಸ್ ಅಂದರೆ ಸುಮಾರು ಜನ ಬರ್ತಾ ಇರ್ತಾರೆ, ಸುಮಾರು ಸ್ಟೂಡೆಂಟ್ಸ್ ಬರ್ತಾರೆ, ಪಶುವೈದ್ಯರು ಬರ್ತಾರೆ, ಪಶುವೈದ್ಯ ವಿದ್ಯಾರ್ಥಿಗಳು ಬರ್ತಾರೆ.
ಓಕೆ. ಹ್ಮ್
ಸೊ ಅವ್ರಿಗೆಲ್ಲ ಇದು ಕಲಿಕೆಯ ಮೂಲ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಝೂ ಏನಿರುತ್ತೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕಲಿಕೆಯ ತವರಾಗಿರುತ್ತೆ. ಸೊ ಇಲ್ಲಿಂದ ಭಾಳಷ್ಟು ಜನ ಕಲ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಅವ್ರು ಬಂದಾಗ ಎಜುಕೇಷನ್ ಪರ್ಪಸ್ಗೆ, ಯಾಕಂದರೆ ಬಂದವ್ರಿಗೆ ಆಲ್ಮೋಸ್ಟ್ ವೈಲ್ಡ್ ಲೈಫಲ್ಲಿ ಝೀರೋ ನಾಲೆಜ್ ಇರುತ್ತೆ, ಇಲ್ಲ ಒಂದು ಸ್ವಲ್ಪ ಮಟ್ಟದ ನಾಲೆಜ್ ಇರುತ್ತೆ.
ಹ್ಮ್.
ಇನ್ ಡೀಟೇಲ್ ಆಗೋಸ್ಕರ ನಾವು ಇದೆಲ್ಲ ಇಟ್ಟಿದ್ವಿ, ಮತ್ತು ಈ ಆರ್ಟಿಫ್ಯಾಕ್ಟ್ಸ್ ಎಲ್ಲ ಇಟ್ಟಿದ್ವಿ.
ಓಕೆ
ಸೊ ಇದು
ಓಕೆ. ಸರ್, ಇಲ್ಲಿ ಎಲಿಫೆಂಟ್ ಪಾರ್ಟ್ ಬಂದಾಗ ಮೇಜರ್ ಆಗಿ ತಿಳ್ಕೊಬೇಕಾಗಿರೋದು ಯಾವುದು ಸರ್?
ಮೇಡಮ್, ಇದು ವೆಟರ್ನರಿ ಪರ್ಪಸ್ ಇದೆ. ಆ್ಯಕ್ಚುಲಿ ಇದು ಸ್ಕೆಲಿಟನ್ ಇದೆ, ಅನಾಟಮಿಗೆ ಇದೆ, ಮತ್ತು difference between African elephant and Asiatic elephant, ನಮ್ಮ ಆನೆ ಮತ್ತು ಆಫ್ರಿಕನ್ ಆನೆಗೂ ಏನು ವ್ಯತ್ಯಾಸ.
ಹ್ಮ್. ಓಕೆ. ಹ್ಮ್
ಸೊ ಅದು ಬೇಸಿಕ್ ಇರುತ್ತೆ. ಇಲ್ಲಿರೋದೆಲ್ಲ ಬೇಸಿಕ್ ಇನ್ಫಾರ್ಮೇಷನ್ಸ್ ಅಷ್ಟೇ.
ಹ್ಮ್ ಹ್ಮ್.
ಸೊ ಇನ್ ಡೀಟೇಲ್ ನಾವು ಯಾವುದು ಹಾಕಿಲ್ಲ. ಸೊ ಆ ಬೇಸಿಕ್ ಇನ್ಫಾರ್ಮೇಷನ್ ಕಲ್ತ್ಕೊಳ್ಳಿ ಅಂತ ನಾವಿಲ್ಲಿ ಹಾಕಿದ್ವಿ.
ಓಕೆ. ಹ್ಮ್ ಹ್ಮ್.
ಸೊ
ಇಲ್ಲೂ ಬರ್ಡ್ಸ್ ಇಟ್ಟಿದ್ದೀರಾ ಸರ್?
ಇದು ಬರ್ಡ್ಸ್ ಅಲ್ಲ, ಇದು ಬ್ಲೂ ಟಂಗ್ ಸ್ಕಿಂಕ್ ಅಂತೇಳಿ, ನೀಲಿ ನಾಲಿಗೆ.
ಏನಿದು? ಬ್ಲೂ ಟಂಗ್ ಸ್ಕಿನ್ ಏನು ಚಿಂಕಿಸ್ ನೇಮ್ ಥರ ಇದೆಯಲ್ಲ ಸರ್?
ಇದು ಆಸ್ಟ್ರೇಲಿಯನ್ ಸ್ಪೀಶೀಸ್ ಇಲ್ಲಿದೆ.
ಓಕೆ, ಎಲ್ಲಿದೆ? ಹಾವು ಥರ ಇದೆಯಲ್ಲ.
ಸ್ಕಿಂಕ್ ಅಂದರೆ ಉರುಗ ಜಾತಿ, ಅಲ್ಲಿ ಜಾತಿ.
ಏ ಓಕೆ ಓಕೆ. ಓ ಓಕೆ.
ಸೊ
ಕಲರ್ ಎಲ್ಲ ಚೇಂಜ್ ಇದೆಯಲ್ಲ ಸರ್?
ಇದು ಕಲರ್ ಹಿಂಗೆ ಮ್ಯಾಮ್ ಬರೋದು. ಇದ್ರ ನಾಲಿಗೆ ಮಾತ್ರ ನೀಲಿ ಕಲರ್ ಬರುತ್ತೆ.
ಓಕೆ ಓಕೆ.
ಸ್ವಲ್ಪ ಇವನು ಕೋಪ ಜಾಸ್ತಿ ಇವನಿಗೆ. ಬಾಮ,
ಸರ್, ನೀವು ಮುಟ್ತಾ ಇದ್ದೀರಾ? ಅದೇನು ಕಚ್ಚಲ್ವಾ? ಹ್ಞೂ ಹ್ಞೂ ಹ್ಞೂ.
ಅವ್ನ ನಾಲಿಗೆ ನೋಡಿ, ಸಿ ಅವ್ನ ನಾಲಿಗೆ ನೋಡಿ. ಈಗ ಪೊರೆ ಬಿಡ್ತಾ ಇದ್ದಾನೆ, ಪೊರೆ ಬಿಡ್ತಾ ಇದ್ದಾನೆ.
ಎಲ್ಲಿ? ಹಾಂ ಹಾಂ, ಎಲ್ಲಿದೆ?
ನೋಡಿ ಕಣ್ಣೆಲ್ಲ ಮಂಜಿದೆ, ಇರೋ ಕಣ್ಣೆಲ್ಲ ಮಂಜಿದೆ.
ಹ್ಞೂ ಹ್ಞೂ.
ಅದೆಲ್ಲ ಹೊಸ ಚರ್ಮ ಬೆಳೀತಾ ಇದೆ.
ಅಂದರೆ ಪೊರೆ
ಸರ್, ಪೊರೆ ಬಿಡ್ತಿದೆ ಅಂದ್ರೆ ಅದ್ರ ಸಿಂಪ್ಟಮ್ಸ್ ಏನು ಅಂತ ಸರ್?
ಬೆಳೀತಿದೆ, ಬೆಳವಣಿಗೆ ಆಗ್ತಿದೆ ಅಂತ.
ಓಕೆ, ಅಂದರೆ ಇಯರ್ಲಿ ಇಯರ್ಲಿ ಪೊರೆ ಬಿಡುತ್ತಾ ಅಥವಾ ಇಷ್ಟು ದಿನಕ್ಕೆ ಒಂದ್ಸಲ ಅಂತಲ್ಲ, ಯಾವ ರೀತಿ?
ನೋ, ಅದು ಎಲ್ಲರಿಗೂ ತಪ್ಪು ಕಲ್ಪನೆ ಏನಂದರೆ ವರ್ಷಕ್ಕೊಂದ್ಸರಿ ಬಿಡುತ್ತೆ, ಇಲ್ಲ 6 ತಿಂಗಳಿಗೊಂದ್ಸರಿ ಬಿಡುತ್ತೆ ಅಂತೇಳಿ. ನೋ, ಅದು ಬೆಳವಣಿಗೆ ಆಗ್ತಿದ್ದಂಗೆ ಪೋಷಕಾಂಶಗಳು ಹೆಂಗೆ ಕೊಡ್ತೀವಿ, ನೀವು ಊಟ ಹೆಂಗೆ ಕೊಡ್ತೀರಿ ಅದ್ರ ಮೇಲೆ.
ಹ್ಞೂ ಹ್ಞೂ
ಸೈಜು ದೊಡ್ಡದಾಗ್ತಿದ್ದಂಗೆ ನಮ್ಮ ಥರ ಚರ್ಮ ಉರುಗ ಜಾತಿಗೆ ಇರಲ್ಲ.
ಹ್ಞೂ
ಹಾವುಗಳಿಗೆ, ಹಲ್ಲಿಗಳಿಗೆ ಅವೆಲ್ಲ ನಮ್ಮ ಥರ ಚರ್ಮ ಇರಲ್ಲ.
ಹ್ಞೂ
ಅವು ಎಕ್ಸೋಸ್ಕೆಲಿಟನ್ ಫಿಕ್ಸ್ ಇರ್ತವೆ, ಗಟ್ಟಿ ಇರ್ತವೆ.
ಹ್ಞೂ
ಅವು ಬೆಳವಣಿಗೆ ಆಗ್ತಾ ಆಗ್ತಾ ಇರ್ಬೇಕಾದ್ರೆ ಒಳಗಿಂದ ಹೊಸ ಚರ್ಮ ಬಂದು ಹಳೆ ಚರ್ಮ ಅದು ಶೆಡ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಹೊಸ ಚರ್ಮ ಹಳೆ ಚರ್ಮಗಿರ ದೊಡ್ಡದಿರುತ್ತೆ. ಸೊ ಹಂಗಾಗಿ ಅವು ಬಾಡಿ ಸೈಜ್ ದೊಡ್ಡದಾಗ್ತಿರುತ್ತೆ.
ಓಕೆ. ಹ್ಞೂ
ಸೊ ಈಗ ಹೊಸ ಚರ್ಮ ಬಿಡ್ತಿದೆ ಅಂದರೆ ಪ್ರಾಣಿ ದೊಡ್ಡದಾಗ್ತಾ ಇದೆ.
ಇವಾಗ ಅದು ಎಷ್ಟು ದಿನದ ಗಂಟ ಪೊರೆ, ಒಂದಿನಕ್ಕೆ ಮುಗೀತಾ ಅಥವಾ ಎಷ್ಟು ದಿನ ಪ್ರೋಸೆಸ್?
ಒಂದಿನ ಎರಡು ದಿನದಲ್ಲೇ ಪೂರ್ತಿ ಚರ್ಮ ಆಚೆ ಬಂದಿರುತ್ತೆ.
ಓಕೆ
ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆಯಲ್ಲ ಸರ್, ಅದು ಯಾವುದೋ ಮಾಘ ಮಾಸದಲ್ಲೋ ಅದು ಯಾವುದೋ ಮಾಸದಲ್ಲಿ ಹಾವುಗಳು ಪೊರೆ ಬಿಡ್ತವೆ.
ಹೌದು, ನಮ್ಮಲ್ಲಿ ತುಂಬ ಕಲ್ಪನೆಗಳಿದ್ದಾವೆ, ಆ ಥರ ಹಾವುಗಳಲ್ಲೂ ಸುಮಾರಿದ್ದಾವೆ. ಬಟ್ ಅದು ಯಾವುದು ನಿಜ ಅಲ್ಲ. ಬೆಳವಣಿಗೆ ಹೆಂಗೆ ಆಗ್ತಿದೆ.
ಸರ್, ಇದ್ಯಾವುದೋ ಸ್ನೇಕ್ ಅನ್ಸುತ್ತಲ್ಲ?
ಸೊ ಇದರಲ್ಲಿ ಎರಡು ಥರ ಇದೆ, ಒಂದು ಮೆಕ್ಸಿಕನ್ ಬ್ಲ್ಯಾಕ್ ಸ್ನೇಕ್ ಇದೆ, ಒಂದು ಕ್ಯಾಲಿಫೋರ್ನಿಯನ್ಸ್.
ಅಯ್ಯೋ, ಅಂದರೆ ಪಾಯ್ಸನ್ ಇದೆಯಾ ಇದರಲ್ಲಿ?
ಇವೆಲ್ಲ ನಾನ್ ವೆನಮಸ್. ಇಲ್ಲಿರೋ ಯಾವುದು ಪಾಯ್ಸನ್ ಇಟ್ಟಿಲ್ಲ ಸದ್ಯಕ್ಕೆ.
ಓಕೆ, ಹಾಗಾದರೆ ಓಕೆ ಸರ್, ಧೈರ್ಯ ಬಂತು ಸ್ವಲ್ಪ.
<laughs> ಇವೆಲ್ಲ ಎಕ್ಸಾಟಿಕ್, ಅಂದರೆ ಇವು ಯಾವ ಇಂಡಿಯನ್ ಅಲ್ಲ, ಅದು ಆಸ್ಟ್ರೇಲಿಯನ್ ಸ್ಪೀಶೀಸು, ಇದು ಕ್ಯಾಲಿಫೋರ್ನಿಯನ್ ಸ್ಪೀಶೀಸು, ಇದು ಮೆಕ್ಸಿಕನ್ ಸ್ಪೀಶೀಸು, ಇವು ಅಮೇರಿಕನ್ಸು, ಇದು ಅಮೇರಿಕನ್.
ಓಕೆ ಸರ್, ಇದು ಲೆಂತ್ ಆಗಲ್ವಾ? ಇಷ್ಟೇನಾ?
ಇದು ಬಂದಾಗ ಸಣ್ಣ ಪೆನ್ಸಿಲ್ ಸೈಜಲ್ಲಿ ಇತ್ತು ಮೇಡಮ್.
ಅಷ್ಟು ಸಣ್ಣ
ಹಾಂ, ಇದು ಭಾಳ ಬ್ಯೂಟಿಫುಲ್ಲಾಗಿ ಬರ್ತವೆ. ಈಗ ನೋಡಿ, ಇದು ಪೊರೆ ಬಿಡ್ತದೆ.
ಇದು ಪೊರೆ ಬಿಡ್ತಾ ಇದೆಯಾ?
ಹ್ಞೂ ಮ್ಯಾಮ್, ಈಗ ನಾನು ಪಾಪ ತೊಂದರೆ ಕೊಡ್ತಾಯಿದ್ದೇನೆ ಅದಕ್ಕೆ. ಇಂಥ ಟೈಮ್ಗಳಲ್ಲಿ ಪೊರೆ ಬಿಡೋ ಟೈಮಲ್ಲಿ ನಾವು ಡಿಸ್ಟರ್ಬ್ ಮಾಡಬಾರ್ದು.
ಓಕೆ,
ಬಟ್ ಈಗ ನಿಮಗೋಸ್ಕರ ತೋರಿಸಲಿಕ್ಕೋಸ್ಕರ ನಾನು ಎತ್ಕೊಂಡಿದ್ದೀನಿ.
ಎಷ್ಟು ದಿನದ್ದು ಸರ್ ಇದು ಸ್ನೇಕ್?
ಇದು ತಿಂಗಳಗಟ್ಟೆ ಆಗಿದೆ, ವರ್ಷದಾಗಿದೆ ಮೇಡಮ್ ಅದು. ಹ್ಞೂ ಸರಿ, ಫುಲ್ಲು ಶೈನಿಂಗ್ ಇರ್ತಾನೆ, ಬ್ಲ್ಯಾಕ್ ಶೈನಿಂಗ್.
ಹ್ಞೂ ಹ್ಞೂ ಹ್ಞೂ
ಅವನ ಕಣ್ಣು ನೋಡಿ.
ಹ್ಞೂ
ಬ್ಲೂ ಇಶ್ ಇದೆ
ಹಾಂ, ಅದು ಅದರಲ್ಲಿ ಹೊಸ ಚರ್ಮ, ಹೊಸ ಕಣ್ಣು ಇದು ಬಂದಿದೆ, ಲೆನ್ಸ್ ಬಂದಿದೆ ನೋಡಿ. ಕೋಪ ಮಾಡ್ಕೊಂಡ
ಕೋಪ ಹೆಂಗೆ ಗೊತ್ತಾಯ್ತು ಸರ್ ಕೋಪ ಮಾಡ್ಕೊಂಡ ಅಂತ?
ನೋಡಿ.
ಓ, ಇಲ್ಲಿ ಬಾಡಿ ಸ್ವಲ್ಪ ಈ ಥರ.
ಸ್ವಲ್ಪ ಪಫಿನೆಸ್ ಬಂತು.
ಓಕೆ ಓಕೆ.
ಸೊ ಎಲ್ಲ ಈಗ ಸ್ವಲ್ಪ ಬೂದು ಬಣ್ಣದ ಕಾಣಿಸ್ತಾ ಇದೆ, ಬೂದು ಬಣ್ಣ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಫುಲ್ ಇದಾದರೆ ಶೈನಿಂಗ್ ಬರ್ತಾನೆ, ಬ್ಲ್ಯಾಕ್ ಶೈನಿಂಗ್, ಮೆಟಾಲಿಕ್ ಶೈನಿಂಗ್ ಬರ್ತಾನೆ.
ಓಕೆ, ಇದಕ್ಕೆ ಫುಡ್ಡು
ಇದು ಫುಡ್ ಇಲ್ಲಿನೇ, ಇಲಿ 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 ಮರಿ.
ಯಾವುದು ಇಲ್ಲಿ ತಂದಿಟ್ಟಿರ್ತೀರಾ? ಡೈಲಿ ಕೊಡ್ತೀರಾ?
ಡೈಲಿ ಇವತ್ತಿನಲ್ಲ, ವಾರದಲ್ಲಿ ಒಂದೇ ದಿನ
ಓಕೆ, ಒಂದೇ ದಿನ ಸಾಕಾಗುತ್ತಾ?
ಸಾಕಾಗುತ್ತೆ. ಇವು ನಮ್ಮಂಗೆ ಬೇಯಿಸಿರೋ ಮಾಂಸ ತಿನ್ನಲ್ವಲ್ಲ, ಹಸಿ ಮಾಂಸ ತಿನ್ನೋವು ವಾರದಲ್ಲಿ ಒಂದಿನ
ಹ್ಞೂ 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 ಅಂದರೆ ಎಲ್ಲ ಹೋಗು ಒಂದೇ ವಾರಕ್ಕೆ ಒಂದ್ಸಲ ಸಾಕಾಗುತ್ತಾ?
ಎಲ್ಲ ಹಾವು ಒಂದಿನ.
ಸರ್. ಇದು ಬೈಟ್ ಮಾಡಲ್ಲ ಸರ್?
ಓಕೆ,
ಕಚ್ತವೆ, ಎಲ್ಲ ಹಾವು ಕಚ್ತವೆ. ಅದೇನೋ ವಿಷ ಇರಲ್ಲ, ವಿಷ ಇರಲ್ಲ ಅಷ್ಟು.
ಅಂದರೆ ಓಕೆ.
ಇವನಂತೂ ಸಿಕ್ಕಾಪಟ್ಟೆ ಕೋಪ ಇರ್ದ. ಇವನು
ಇಲ್ಲಿರೋರು ಎಲ್ರಿಗೂ ಕೋಪನೇ.
ಯಾವನಂತೂ ಸುಮ್ಮನೆ ಇದ್ದ, ಇವನಂತೂ ಮುಟ್ಟಕ್ಕೆ ಬಿಡಲ್ಲ.
ಎಲ್ಲ ತೋರಿಸಿ.
ಇವನು ಪೊರೆ ಬಿಡ್ತಾ ಇದ್ದಾನೆ.
ಓ, ಎಲ್ಲ ಈ ಟೈಮಲ್ಲೇ ನಾವು ಬಂದಿದ್ದೀವಲ್ಲ ಸರ್.
ಸೊ ಸೇಮ್ ಸ್ಪೇಸಸಾ?
ಇಲ್ಲ, ಇದು ಬೇರೆ, ಇದು ಮೆಕ್ಸಿಕನ್ ಬ್ಲ್ಯಾಕ್ ಇದು.
ಸ್ವಲ್ಪ ಸೈಡ್ ಸರ್, ನಾನು ನೋಡ್ತೀನಿ.
ಬನ್ನಿ ಮೇಡಮ್.
Okay okay. ಹ್ಞೂ ಹ್ಞೂ ಹಾಲು ಕೊಡ್ತೀರಾ ಸರ್? ನೀವು ಕೊಡಲ್ವಾ ಹಾವು?
ಇಲ್ಲ, ಹಾವು ಹಾಲು ಜೀರ್ಣ ಆಗಲ್ಲ. ಹಾಲು ಜೀರ್ಣ ಆಗುವಂಥ ಇದಲ್ಲ, ಹಾಲನ್ನ ಜೀರ್ಣ ಮಾಡ್ಕೊಳೋಂಥ ಕ್ರಿಯೆ ಅವು ಹಾವುಗಳಲ್ಲಿ ಇರಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಲ್ಯಾಕ್ಟೋಸ್ ಅಂತ ಇರುತ್ತೆ, ಲ್ಯಾಕ್ಟೋಸ್ ಇದ್ದರೆ ಮಾತ್ರ ಹಾಲು ಜೀರ್ಣ ಆಗುತ್ತೆ.
ಹ್ಞೂ ಹ್ಞೂ
ಇವುಗಳೆಲ್ಲ ಅದಿರಲ್ಲ. ಸುಮ್ಮನೆ ದಾಹಕ್ಕೇನೋ ಸ್ವಲ್ಪ ನೀರು ಅಂದ್ಕೊಂಡು ನಕ್ಬೋದೇ ವಿನಃ ಹಾಲು ಹಾವುಗಳಿಗೆ ಆಗ್ಬರಲ್ಲ.
ಓಕೆ, ಹಂಗಾರೆ ನಮ್ಮ ಜನಗಳಲ್ಲಿ ಇರೋದು ತಪ್ಪು ಕಲ್ಪನೆ.
ಅದು ಮೂಢನಂಬಿಕೆ, ಅದು ಮೂಢನಂಬಿಕೆ.
ಹಾಂ ಹಾಂ ಹಾಂ. ಆ ಹುತ್ತಕ್ಕೋಗಿ ಹಾಲು ಎರಿತಾರೆ, ನಾಗರ ಪಂಚಮಿಲಿ ಹಾಲು ಕೊಡ್ತಾರೆ, ಕೆಲವೊಂದು ಸಿನಿಮಾಗಳಲ್ಲೂ ತೋರಿಸ್ತಾರೆ, ಆ ಹಾವು ಬಂದು ಹಾಲು ಕುಡ್ಕೊಂಡು ಹೋಗುತ್ತೆ. ಸರ್ ಇದು ಇಲ್ಲೊಂದು ಸ್ನೇಕ್ ಇದೆ.
ಅವೆಲ್ಲ ತಪ್ಪು ಕಲ್ಪನೆ ಇದೆ. ಇದು ಅಮೇರಿಕಾದಲ್ಲೆಲ್ಲ ಪೆಟ್ಟಾಗಿ ಸಾಕ್ತಾರೆ.
ಹ್ಞೂ
ಇದು ನಮ್ಮ ದೇಶದಲ್ಲೂ ಭಾಳ ಜನ ಇದನ್ನು ಸಾಕ್ತಾ ಇದ್ದಾರೆ ಪೆಟ್ಟಾಗಿ, ಸಾಕು ಪ್ರಾಣಿ.
ಹ್ಞೂ ಪೆಟ್ಟಾಗಿ. ಓಕೆ
ಇದನ್ನು ಬಾಲ್ ಪೈಥಾನ್ ಅಂತಾರೆ.
ಓಕೆ. ಸ್ನೇಕ್ ಲವರ್ಸ್ ಇರ್ತಾರಲ್ಲ, ಅವ್ರಿಗೆ ಇಷ್ಟ ಆಗುತ್ತೆ ಅನ್ಸುತ್ತೆ ಅಲ್ವಾ ಸರ್?
ಹೌದು, ಬಾಲ್ ಪೈಥಾನ್ಸ್.
ಖರ್ಚೆಲ್ಲ ಮೇಂಟೆನೆನ್ಸ್ ಎಲ್ಲ ಹೇಗೆ? ಸ್ನೇಕ್ ಅಂದ್ರೆ ಎಲ್ರಿಗೂ ಭಯನೇ ಇರುತ್ತಲ್ಲ ಸರ್?
ಇವು ಏನು ತಿಂತವೆ? ಹಾಲು ಒಂದೆರಡು ಮೂರು ಇಲಿ ತಿಂತವೆ ಅಷ್ಟೇ.
ಇಲಿ ಎಲ್ಲಿಂದ ಹಿಡ್ಕೊಬರೋಣ? ಡೈಲಿ ಮಾರ್ಕೆಟಲ್ಲಿ ತರಕಾರಿ ಸಿಗುತ್ತೆ, ಫ್ರೂಟ್ ಸಿಗುತ್ತೆ.
ಇಲಿ ಭಾರತದಲ್ಲಿ ಇಲಿಗಳು ಕಮ್ಮಿ ಅಂದರೆ ಇಲಿ ಕಮ್ಮಿ ಅಂತಾರದು ನೀವೇ. ಇಲಿಗಳಿಗೇನು ಕೊರತೆ ಇಲ್ಲ, ಇಲಿ ಹಿಡ್ಕೊ.
ಅಲ್ಲ ಸರ್, ಸಿಗುತ್ತೆ, ಆ ಪರ್ಟಿಕ್ಯುಲರ್ ಟೈಮಲ್ಲಿ ಸಿಗ್ಬೇಕಲ್ಲ ಆ ಥರ. ಇಲಿ ಮಾರ್ಕೆಟ್ ಇಲ್ವಲ್ಲ.
ಇಲಿನ ನೀವು ಕೆಲವರು ಇಲಿ ಸಾಕೊಂತಾರೆ ಮನೇಲೆ, ಸಾಕಿ ಅದಕ್ಕೆ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಕೆಲವು ಸಪ್ಲೈ ಮಾಡೋರೇ ಇದ್ದಾರೆ.
ಹ್ಞೂ ಹ್ಞೂ
ಇಲಿ ಸಪ್ಲೈ ಮಾಡ ರೆಗ್ಯುಲರ್ ನೀವು 10 ಬೇಕಂದ್ರೆ 10 ತಂದು ಕೊಡ್ತಾರೆ, 20 ಬೇಕಂದ್ರೆ 20 ತಂದು ಕೊಡ್ತಾರೆ. ಅದಕ್ಕೆಲ್ಲ ಇಂಡಿಯಾದ
ಏನು ಅದ್ರ ಹಾವು ನೇಮ್ ಏನು?
Ball python.
Ball Python. ಇದೇನು ಡೇಂಜರ್ ಏನಲ್ಲ?
ಏನಲ್ಲ, ಡೇಂಜರ್ ಏನಲ್ಲ.
ಅದು ಬೈಟ್ ಮಾಡಿದ್ರೆ ಮಾಮೂಲಿ ರೆಗ್ಯುಲರ್ಗೆ ಬಾಲ್ದಿಂದ ಏನಾದ್ರು ಬಡಿದ್ರೆ ಏನಾದರೂ ಎಫೆಕ್ಟ್ ಆಗುತ್ತಾ?
ಕಚ್ತವೆ, ಏನಾಗಲ್ಲ.
ಏನು ಎಫೆಕ್ಟ್ ಆಗಲ್ಲ.
ಬಾಲ್ದಲ್ಲಿ ಯಾವತ್ತೂ ಏನಿರಲ್ಲ.
ಓಕೆ
ಸೊ ಇದು ಅಷ್ಟೇ, ಇವು 4 ಇದಾವೆ ಹಾವು, ಕಾರ್ನ್ ಸ್ನೇಕ್ಸ್ ಅಂತೀವಿ.
ಓಕೆ, ನಾಲ್ಕು ಬಿಟ್ಟಿದ್ದೀರಲ್ಲ ಸರ್, ಕಲರ್ ಕಲರ್ ಇದೆಯಲ್ಲ ಸರ್?
ಇವು ಬಂದಾಗ ಈ ಸೈಜ್, ನೀವು ಅಲ್ಲೇ ಕರಿ ಹಾವು ನೋಡಿದ್ರಲ್ಲ, ಚಿಕ್ಕ ಹಾವು, ಆ ಸೈಜಲ್ಲಿ ಇದ್ದವು.
ಹ್ಞೂ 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 ಹ್ಞೂ
ಈ ಎಷ್ಟು ದೊಡ್ಡದಾಗೋವರೆಗೂ ಸಾಕಿದ್ದೀವಿ.
ಇದೇನು ಸರ್ ಇದ್ರ ಸ್ಪೆಷಾಲಿಟಿ ಏನು? ತುಂಬ ಶೈನಿಂಗ್ ಇದೆ.
ಇಲ್ಲ, ಇದು ಎಲ್ಲವೂ ಒಂದೇ ಜಾತಿ, ಎಲ್ಲವೂ ಒಂದೇ ಜಾತಿ, ಕಲರ್ ವೇರಿಯೇಷನ್ಸ್ ಬರ್ತವೆ.
ಒಂದೇ ಜಾತಿ.
ಕಾರ್ನ್ ಸ್ನೇಕ್ಸ್ ಅಂತಾರೆ.
ಓಕೆ.
ಇದು ಅಮೆರಿಕನ್ ಸ್ಪೀಸೀಸ್ ಇವು.
ಹ್ಞೂ ಹ್ಞೂ ಹ್ಞೂ
ಸೊ ಇವೆಲ್ಲ ಸೀಸ್ ಆಗಿರೋವು. ಸೊ ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಇಟ್ಟಿದ್ದೀವಿ.
ಹ್ಞೂ ಸರ್, ಇವಾಗ ನಾವು ಎಂಟ್ರಿ ಕೊಟ್ಟಿದ್ದು ಹಾಸ್ಪಿಟಲ್ಗೆ.
ಸೊ ಈ ದಿವಸ
ಓ, ಇವಾಗ ಅರ್ಥ ಆಗ್ತಾ ಇದೆ ನನಗೆ. ಓಕೆ. ಹಾಂ.
ಇದು ಇಲ್ಲಿ ನಮ್ಮಲ್ಲಿ ಏನಿದಾವೆ ಪಕ್ಷಿಗಳು, ಅವುಗಳ ಮೊಟ್ಟೆ ಸ್ಯಾಂಪಲ್ ಗಾತ್ರ ಹೆಂಗಿರುತ್ತೆ ಅಂತೇಳಿ ಎಜುಕೇಷನ್ ಪರ್ಪಸ್ಗೆ.
ಹ್ಞೂ ಓಕೆ.
ಮಕ್ಕಳಿಗೆ ಗೊತ್ತಿಲ್ಲ ಹಾಸ್ಟೆಲ್ದು ಯಾವ ಸೈಜ್ ಇರ್ತವೆ, ನವಿಲ್ದು ಯಾವ ಸೈಜ್ ಇರುತ್ತೆ, ಆಮೆದು ಇದನ್ನ ಕಾಣಿಸ್ತಿದಿಲ್ಲ, ಇದು ನಮ್ಮ ನಕ್ಷತ್ರ ಆಮೆದು, ಇದು ನಮ್ಮ ಪಾರಿವಾಳದ್ದು, ಇದು ಕಾಡ್ಕೋಳಿದು.
ಆಸ್ಟ್ರಿಚ್ ಇದೆ. ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಕೈಮನ್ ಕ್ರೊಕೊಡೈಲ್ದು ಒಂದು ಸ್ಮಾಲ್, ಇದು ದೊಡ್ಡದು ಬರುತ್ತೆ ಕೈಮನ್ ಕ್ರೊಕೊಡೈಲ್, ಬಟ್ ನಾವಿಲ್ಲಿ ಸ್ಮಾಲ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಇದು ಕೊಯ್ಲ್ದಿದೆ, ಕೌಜುಗು ಪಕ್ಷಿದು, ಮೇಲಿಂದ ನೋಡಿದ್ರೆ ಕಾಣಿಸುತ್ತೆ ನಮಗೆ.
ಓಕೆ ಓಕೆ ಸರ್, ತುಂಬ ಸ್ಮಾಲ್ ಯಾವ್ದು ಬರುತ್ತೆ ಸರ್ ಮೊಟ್ಟೆ ಹಾಗಾದರೆ?
ಯಾಕೆ ಕೊಯ್ಲ್ದೆ ಮೇಡಮ್?
ಇದೇನೆ?
ಹಾಂ, ಕೊಯ್ಲ್ದು ಭಾಳ ಸ್ಮಾಲ್ ಬರ್ತವೆ.
ಓಕೆ.
ನಾವು ಅನಿರೀಕ್ಷಿತವಾಗಿ ಒಂದು ಹಾವು ಸತ್ತಾಗ ಅದರ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ನಮಗೆ ಸಿಕ್ಕಂಥ ಇದು.
ಓಕೆ.
ಯೂಶಲಿ ಇನ್ನೂ ದೊಡ್ಡದು ಬರ್ತವೆ, ಜಾಸ್ತಿ ಗೊಂಚಲು, ನೂರಾರು ಮೊಟ್ಟೆಗಳಿರುತ್ತೆ.
ಒಂದ್ಸಲ ಹೆಬ್ಬಾವು ಮೊಟ್ಟೆ ಇಡ್ಬೇಕಂದ್ರೆ ಅಷ್ಟೊಂದೆಲ್ಲ ಇರುತ್ತಾ ಸರ್?
ಅಷ್ಟು ಇಡುತ್ತೆ ಮೇಡಮ್, ಅಷ್ಟು ಇಡುತ್ತೆ. ಅದರಲ್ಲಿ ಮರಿ ಆಗೋದು ಶೇಕಡ 60% ಮಾತ್ರ.
ಓಕೆ.
ಆ ಮರಿ ಉಳಿಯೋದು ಬರೀ 50% ಮಾತ್ರ. ಸೊ ಇಷ್ಟೊಂದು ಕೊನೆಯಲ್ಲಿ ಅಲ್ಟಿಮೇಟಾಗಿ ಒಂದು ಎರಡು ಹಾವು ಮಾತ್ರ ಉಳಿಯುತ್ತೆ, ಹೆಬ್ಬ ಮಾತ್ರ ದೊಡ್ಡದಾಗುತ್ತೆ.
ಸರ್, ಕೆಲವೊಂದು ಬ್ರೈನ್ ಇಟ್ಟಿದ್ದೀರಾ, ಕೆಲವೊಂದು ಬಾಡಿ ಪಾರ್ಟ್ಸ್ ಇಟ್ಟಿದ್ದೀರಾ, ಏನು ಅಂತ ಹೇಳ್ಬೋದಾ?
ಇದು ಫುಲ್ ಸ್ನೇಕು. ಇದು ಬಂದು ವೈನ್ ಸ್ನೇಕ್ ಅಂತೇಳಿ, ಬ್ರೌನ್ ವೈನ್ ಸ್ನೇಕ್ ಅಂತ ಕಾಮಲ್ಲಿ ನಮ್ಮ ಹಳ್ಳಿಗಳೆಲ್ಲ ಮಾಮೂಲಿಯಾಗಿ ಸಿಗುತ್ತೆ.
ಹ್ಮ್ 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 ಹ್ಮ್
ಹಸಿರು ಹಾವು ಥರನೇ ಸಣ್ಣಗೆ ಉದ್ದಕ್ಕೆ ಬರುತ್ತೆ.
ಓಕೆ.
ಇದು ಕೀಲ್ ಬ್ಯಾಕ್, ಚಕ್ಕಡ್ ಕೀಲ್ ಬ್ಯಾಕ್, ನಾವು ನೀರಾವು ಅಂತ ಏನು ಹೇಳ್ತೀವಿ ಅದು.
ಹ್ಮ್ ಹ್ಮ್
ಮತ್ತು ಇದು ಗರ್ಭಕೋಶ, ಹುಲಿದು ಗರ್ಭಕೋಶ.
ಓಕೆ.
ಇದನ್ನು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ಸಿಗಿದ್ದು. ಇದು ಆನೆಯ ಅಂಡಾಂಶ,
ಓಕೆ. ಹಾಂ ಹಾಂ ಹಾಂ.
ಆನೆಯ ಅಂಡಾಂಶ ಇದು. ಇವೆಲ್ಲ ಪೋಸ್ಟ್ ಮಾರ್ಟಮಲ್ಲಿ ಸಿಕ್ಕಿದ್ದು.
ಹ್ಮ್ ಹ್ಮ್
ನಾವು ನಮ್ಮ ಅಂಡಾಂಶ ಏನಿರುತ್ತೆ ಮನುಷ್ಯರಲ್ಲಿ ಈ ಗಾತ್ರದಲ್ಲಿರುತ್ತೆ.
ಹ್ಮ್ ಹ್ಮ್.
ಸೊ ಆನೆದು ಆ ಗಾತ್ರ ಇರುತ್ತೆ, ಅದೇ ದೊಡ್ಡದು.
ಓ, ಅದೇ ದೊಡ್ಡದು. ಓಕೆ. ಇಲ್ಲಿ ಯಾವುದೊಂದು ನೋಡ್ತಾ ಇದೀವಲ್ಲ ಸರ್, ಜಿಂಕೆದ ಸಾರಂಗದ?
ಇದು ಕೃಷ್ಣ ಮೃಗದ ಮರಿ, ಅಷ್ಟು ಚಿಕ್ಕದಿರುತ್ತೆ.
ಎಷ್ಟು ಚಿಕ್ಕದಿರುತ್ತಾ? ಓಕೆ.
ಹುಟ್ಟಿದ ದಿನ ಇದು ಸತ್ತೋಗಿದ್ದು.
ಹ್ಮ್.
ಈ ಇದರಲ್ಲಿರುತ್ತೆ, ಈ ಸೈಜಲ್ಲಿರುತ್ತೆ. ಇದು ಅದು ಕರಡಿ ಮರಿದು, ಅಬಾರ್ಷನ್ ಆಗಿರೋದು.
ಬಿಯರ್ ಕರಡಿದ್ದು. ಓಕೆ.
ಸೊ ಅಬಾರ್ಟೆಡ್ ಆಗಿರೋದು, ಇನ್ನೇನು ತಾಯಿಂದ ಅಬಾರ್ಟ್ ಆಗಿರೋದನ್ನ ನಾವು ರೆಫರೆನ್ಸ್ಗೋಸ್ಕರ ಇಟ್ಟಿದ್ದೀವಿ.
ಹ್ಮ್. ಸರ್, ಇಲ್ಲೇನು ಬುಟ್ಟಿಗಳಲ್ಲೆಲ್ಲ ಇಟ್ಟಿದ್ದೀರಲ್ಲ?
ಎಲ್ಲ ಹುಡುಗರ್ನಲ್ಲಿ ನಿಂತ್ಕೊಡಕ್ಕಿಲ್ಲ ಸಾಯ್ತ್ರಮಲ್ಲ.
ಇಲ್ಲೆಲ್ಲಿ ಬುಟ್ಟಿಗಳು? ಓ, ಟಾಟೈಸು, ಆಮೆ.
ಇದು
ಏನು ಸರ್ ಪರ್ಪಸ್ ಇಲ್ಲಿ ಇಟ್ಟಿರೋದು?
ಇದು ಸೀಸ್ಡ್ ಆಗಿ ಬಂದಿರೋದು. ಈ ಹಾವು ಇಷ್ಟೊತ್ತೆಲ್ಲ ನೋಡಿದ್ರಲ್ಲ, ಇವು ಅಷ್ಟೇ ಸೀಸ್ಡ್ ಆಗಿ ಬಂದಿರೋದು. DRI, department of revenue intelligence ಅವರು ಸೀಸ್ ಮಾಡಿದರು ಬೆಂಗಳೂರಲ್ಲಿ ಹೋದ ವರ್ಷ. ಅವರು ನಮಗೆ ಇಲ್ಲಿ ಪಾಲನೆಗೆ ಇಲ್ಲಿ ತಂದಿಟ್ಟಿದ್ದಾರೆ.
ಸರ್, ಹೇಗೆ ಸೀಸ್ ಮಾಡ್ತಾರೆ ಅಂದ್ರೆ ವಿತೌಟ್
ಸರ್,
ಅದು ಪೊಲೀಸ್ ಅವರು without any legalities, legal permission ಇಲ್ದಿರ ಇಟ್ಕೊಂಡಿದ್ದಾಗ ಅವ್ರನ್ನ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು
ಪರ್ಮಿಷನ್ ಸಾಗಾಣಿಕೆ ಮಾಡ್ತಿರ್ತಾರ? ಹಾ.
ಇವಾಗ ಯಾವ ಆಮೆನ ಸಾಕ್ಬೋದು, ಯಾವ ಆಮೆನ ಸಾಕ್ಬಾರ್ದು?
ನೀವು ಏನೇ ಪ್ರಾಣಿ ಸಾಕ್ಬೇಕಾದ್ರು ಪರ್ವೇಶ್ ಅಂತ ಒಂದು ವೆಬ್ಸೈಟ್ ಇದೆ, ಅದ್ರಲ್ಲಿ ನೀವು ಹಾಕಬೇಕು. ಈಗ ಎಕ್ಸಾಟಿಕ್ ಕೆಲವರು ಮಕಾವ್ಸ್ ಸಾಕ್ತಾರೆ, ದೊಡ್ಡ ದೊಡ್ಡ ಗಿಳಿಗಳು ಬರ್ತಾವಲ್ಲ ಅದನ್ನೆಲ್ಲ ಸಾಕ್ತಾರೆ. ಬಟ್ ಪರ್ವೇಶಲ್ಲಿ ನೀವು ಅದನ್ನು ಎಂಟ್ರ್ ಮಾಡಿರಬೇಕು. ಸೊ ಅದನ್ನು ಎಂಟ್ರಿ ಮಾಡಿಲ್ಲ ಅಂದರೆ ನಿಮ್ಮ ಹತ್ರ ಈ ಥರ ಜಾಸ್ತಿ ಆರ್ಟಿಕಲ್ಸ್ ಇದಾವೆ ಅಂತ ಹೇಳಿದಾಗ ಗೌರ್ಮೆಂಟು ಯಾವುದನ್ನ ಇಂಟೆಲಿಜೆನ್ಸ್ ಇನ್ಫಾರ್ಮೇಷನ್ ಇಟ್ಕೊಂಡು ನಿಮ್ಮ ಸೀಸ್ ಮಾಡ್ತಾರೆ.
ಓಕೆ.
ಸೊ ಇದು ರೆಡ್ ಫುಟ್ ಟಾಟೋಸ್ ಅಂತೇಳಿ. ನೋಡಿ ಕಾಲಲ್ಲೆಲ್ಲ ರೆಡ್ ರೆಡ್ ಇದೆ.
ಓಕೆ.
ಸೊ
ಇದು ಇಂಡಿಯನ್ ಅಲ್ಲ?
ಇದು ಇಂಡಿಯನ್ ಅಲ್ಲ, ಎಕ್ಸಾಟಿಕ್ಕು.
ಓಕೆ.
ಇದು ಸೀಸ್ಡ್ ಆಗಿ ಬಂದಿರೋದು. ಕೋರ್ಟಿನ ನಿರ್ದೇಶನಕ್ಕೋಸ್ಕರ ವೆಯ್ಟಿಂಗ್. ಕೋರ್ಟಿಗ ವಾಪಸ್ ಆತನಿಗೆ ಕೊಡಿ ಅಂದಾಗ ನಾವು ಕೊಟ್ಟು ಬಿಡ್ತೇವೆ.
ಹ್ಮ್ ಹ್ಮ್.
ಇಲ್ಲ ಕೋರ್ಟು ನೀವೇ ಇಟ್ಕೊಳ್ಳಿ ಅಂದಾಗ ನಾವು ಇದಕ್ಕೊಂದು ಎನ್ಕ್ಲೋಜರ್ ಕ್ರಿಯೇಟ್ ಮಾಡಿ ನಾವು ಇಟ್ಕೊತೀವಿ. ಸೊ ಈಗ this is fresh water leaf turtle ಅಂತೀರಿ,
ಸರ್, ತರ್ಗೆಲೆ ಥರ ಇದೆಯಲ್ಲ ಸರ್?
ತರಗೆಲೆ ಥರನೇ ಅದೇ ಇದರ ನೇಚರ್, ಏಕೋ ಇದು ಸ್ಪೆಷಾಲಿಟಿ.
ಓಕೆ. ಇದಕ್ಕೆ ಯಾವಾಗಲೂ ನೀರು ಬೇಕಾ? ಅದನ್ನ ಹಂಗೆ ಬಿಟ್ಟಿದ್ದೀರಲ್ಲ ಇದನ್ನ ಹೇಗೆ?
ಇದು ನೆಲದ ಮೇಲಿರುವಂಥ ಆಮೆ, ಇದಕ್ಕೆ ನೀರು ಬೇಕಿಲ್ಲ.
ಓಕೆ. ಹ್ಮ್ ಹ್ಮ್.
ಇದು ಒಣಭೂಮಿಯಲ್ಲಿರುತ್ತೆ, ಇವು ನೀರಿನಲ್ಲಿರೋಂಥ ಇದು.
ಹ್ಮ್. ಓಕೆ
ಸೊ ಅದೇ ಟರ್ಟಲ್ಲು ಟೊಟೊಯ್ಸ್ಗೂ ವ್ಯತ್ಯಾಸ.
ಓಕೆ. ಟೋಟಲ್ಲು ಟಾಟಾಯ್ಸು.
ಟರ್ಟಲ್ಲು ಟೊಟೊಯ್ಸಿರೋ ವ್ಯತ್ಯಾಸ ಅದು.
ಮತ್ತೆ ಉಭಯವಾಸಿ ಅಂದ್ರೆ ನೀರಲ್ಲೂ ಇರುತ್ತೆ, ಇದ್ರಲ್ಲೂ ಇರುತ್ತೆ.
ಇದೇ ಉಭಯವಾಸಿಯಾಗಿರುತ್ತೆ, ಯಾಕಂದರೆ ಇದು ಶ್ವಾಸಕೋಶದ ಮೂಲಕ ಉಸಿರಾಡೋದು.
ಹ್ಮ್.
ಇದು ಯಾವುದು ಮೀನುಗಳೆಲ್ಲ ಗಿಲ್ಸ್ ಅಂತಾರೆ, ಗಿಲ್ಸಲ್ಲಿ ರೆಸ್ಪೈರ್ ಆಗಲ್ಲ, ಇದು ಲಂಗ್ಸ್ ಇರುತ್ತೆ.
ಓಕೆ. ಹ್ಮ್
ಸೊ ಆಕ್ಸಿಜನ್ ತೊಗೊಂಡು ಭೂಮಿ ಮೇಲೂ ಇರುತ್ತೆ, ನೀರಲ್ಲೂ ಇರುತ್ತೆ.
ಹ್ಮ್
ಬಟ್ ಮೇಜರ್ ವಾಸ ಮಾಡೋದು ನೀರಲ್ಲಿ. ಬೇಟೆ ಆಡೋದು, ತಿನ್ನೋದು, ಮಲಗೋದು, ರಿಪ್ರೊಡ್ಯೂಸ್ ಮಾಡೋದು ಎಲ್ಲ ನೀರಲ್ಲೇ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಲೀಫ್ ಹೆಡೆಡ್ ಟರ್ಟಲ್ ಇದು.
ಹ್ಮ್.
ಇದರ ಎಲೆ ಸ್ಪೆಷಾಲಿಟಿ ಅಂದರೆ ಎಲೆ ಥರನೇ ಅದ್ರ ತಲೆ ಇರುತ್ತೆ.
ಗೊತ್ತೇ ಆಗಲ್ವಲ್ಲ ಸರ್, ನೀರಲ್ಲಿ ಇದ್ರೂ ಗೊತ್ತ.
ನೇಚರ್ ಅಮೆಝಾನ್ ಫಾರೆಸ್ಟಲ್ಲಲ್ಲ ಎಲೆಗಳ ಮಧ್ಯೆ ಇರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಬೇಟೆ ಆಡ್ಬೇಕಾದ್ರೆ ಸಣ್ಣ ಮೀನುಗಳು ತಿನ್ಬೇಕಾದ್ರೆ ಹೊಂಚಾಕೊಂಡು ತಿಂತಿರುತ್ತೆ. ಇದ್ರಲ್ಲಿ ಗೊತ್ತೇ ಆಗಲ್ಲ, ಇದು ಕಂಡುಹಿಡಿಯೋಕೆ ಆಗಲ್ಲ. ಇದು ಯೆಲ್ಲೋ ಹೆಡೆಡ್ ಟರ್ಟಲ್ ಇದು
ನೋಡ್ತಾ ಇದ್ದೆ, ಇದು ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ.
ಕಾಣಿಸುತ್ತೆ.
ಹಾ ಹಾ ಹಾ. ಇದ್ರ ಸ್ಪೆಷಾಲಿಟಿ ಏನು ಸರ್? ಇದ್ರ ಹೆಸರೇನು?
ಇದು ಅಷ್ಟೇ, ಇದು ಅಮೇರಿಕನ್ದೇ ಯೆಲ್ಲೋ ಹೆಡೆಡ್ ಟರ್ಟಲ್ ಇದು.
ಹ್ಮ್ ಹ್ಮ್.
ಆಲ್ಮೋಸ್ಟ್ ಹಳದಿ ಕಲರ್ ಥರ ತಲೆ ಕಾಣಿಸುತ್ತೆ.
ಓಕೆ.
ಇದು ಸ್ನ್ಯಾಪರ್.
ಓ ಮೈ ಗಾಡ್, ಮುಖ ಆಗಿರ್ಬೋದು.
ಭಾಳ ಇವು ಎಲ್ಲ ಅಮೇರಿಕನ್ ಸ್ಪೀಷೀಸ್ದೆಲ್ಲವೂ ಬಾಲ ಉದ್ದ ಇರ್ತವೆ. ನೀವು ಅದಕ್ಕೂ ಬಾಲ ಉದ್ದ ಇದೆ, ಇದಕ್ಕೂ ಬಾಲ ಉದ್ದ ಇದೆ, ಇದಕ್ಕೂ ಬಾಲ ಉದ್ದ ಇರುತ್ತೆ.
ಹ್ಮ್ ಹ್ಮ್.
ಇವು ಸ್ನ್ಯಾಪರ್ ಅಂತಾರೆ. ಸ್ನ್ಯಾಪರ್ ಅಂದರೆ ಸ್ನ್ಯಾಪ್ ಹಿಡ್ಕೊಂಡು ಹಿಡ್ಕೊಂಡು ಅಂತ.
ಇಟ್ಕೊಬಿಡುತ್ತೆ, ಕಚ್ಚಿಬಿಡುತ್ತೆ ಇದು.
ಇದು ನಮ್ಮ ಬೆರಳನ್ನ ಕಟ್ ಮಾಡೋಷ್ಟು ಬೈಟ್ ಫೋರ್ಸ್ ಇರುತ್ತೆ.
ಶಾರ್ಪ್ ಇರುತ್ತಾ? ಓಹೋ, ಹಾಗಾದ್ರೆ ಆಮೆಯಿಂದ ಸ್ವಲ್ಪ ದೂರನೇ ಇರ್ಬೇಕು ಯಾವಾಗಲೂ.
ಸೊ ಇವು ಈ ಆಮೆಗಳಿಂದ ದೂರನೇ ಇರಬೇಕು.
ಓಕೆ. ಈಗೆಲ್ಲ ಫುಡ್ ಎಲ್ಲ ಹೇಗೆ ಸರ್?
ಇವಕ್ಕೆ ಚಿಕನ್ ಹಾಕ್ತಾ ಇರ್ತೀವಿ ಮೇಡಮ್, ಚಿಕನ್, ಫಿಶ್ಶು, ಫಿಶ್ ಹಾಕ್ತಾರೆ.
ಓಕೆ. ಅಂದರೆ ಯಾವುದು ವೆಜಿಟೇರಿಯನ್ ಇಲ್ವಾ ಇಲ್ಲಿ ಆಮೆಗಳು?
ಅವು ನಾನ್ ವೆಜ್, ಅವು ನಾನ್ ವೆಜ್ ಇದೆ.
<laughs> ಹಾಂ, ಅಲ್ಲಿ ವೆಜ್ ಕೊಟ್ಟಿದ್ರಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ ನೋಡಿ, ಇದು ವೆಜ್ ಇದೆ. ಪಾಪ ತಿಂತಾ ಇದೆ ನೋಡಿ.
ಹಾಂ ಹಾಂ. ಅದಕ್ಕೂ ಚಿಕನ್ನು ಕೊಡ್ತೀರಾ, ನಾನ್ ವೆಜ್?
ಇಲ್ಲ ಇಲ್ಲ ಇಲ್ಲ, ಅದು ಪೂರ್ತಿ ಸಸ್ಯಾಹಾರಿನೇ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಊಟ ಕೊಡೋಕ್ಕಿಂತ ಮುಂಚೆ ಅದರ ಗುಣಗಳು ತಿಳ್ಕೊಳೋದು ಭಾಳ ಮುಖ್ಯ.
ಹ್ಮ್
ಯಾವ್ದು ಏನು ತಿನ್ನುತ್ತೆ ಅದನ್ನು ಅದರ ಬಗ್ಗೆ ಒಂದು ಅರಿವಿರಬೇಕು.
ಹ್ಮ್
ಇಲ್ಲ ಇವಾಗ ನೋಡಿ, ಅದು ನಾನ್ ವೆಜ್ ತಿನ್ನುತ್ತೆ, ಅದಕ್ಕೇನು ನಾನ್ ವೆಜ್ ಹಾಕಿದ್ರೆ ತಿನ್ನುತ್ತೆ, ಪಾಪ ಜೀರ್ಣ ಆಗಲ್ಲ, ಸುಮ್ಮನೆ ಸಾಯುತ್ತೆ. ಸೊ ಇದು ಅಲಿಗೇಟರ್ ಸ್ನ್ಯಾಪರ್ ಅಂತೇಳಿ.
ಹ್ಮ್ ಹ್ಮ್.
ಸೊ ಇವು ಮೊಸಳೆ ಆಕಾರದಲ್ಲ, ಅಲಿಗೇಟರ್ ಥರ ಬರುತ್ತೆ.
ಅದೇ ಥರ ಇದೆ. ಓಕೆ. ಇದು ಬೆಳೀತಾ ಬೆಳೀತಾ ಬಾಲನೂ ತುಂಬ ಉದ್ದ ಬರುತ್ತಾ ಹೇಗೆ?
ಎಲ್ಲ ಇಡೀ ಪಾಟು ಉದ್ದ ಬರುತ್ತೆ, ಗುಂಡಾಕಾರನೂ ಬರುತ್ತೆ, ಉದ್ದ ಬಾಲನೂ ಉದ್ದ ಬರುತ್ತೆ.
ಓಕೆ.
ಸೇಮ್ ಮೊಸಳೆ ಅಲ್ಲ?
ಸರ್, ಇವಾಗ ಯೂಶಲಿ ಕೆಲವೊಂದು ಅಂಗಡಿಗಳಲ್ಲಿ ಮಾರ್ವಾಡೀಸ್ ಆಗಿರ್ಬೋದು, ಎಲ್ಲರಾಗಿರ್ಬೋದು, ಆಮೆ ಕಾಲು 5 3 ಏನೇನೋ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಸ್ಟಾರ್ ಲಕ್ ಅಂತ ಹೇಳ್ತಾರೆ, ಅದ್ರ ಉಂಗುರ ಹಾಕೊಳ್ತಾರೆ, ಪೆಡೆಂಟ್ ಹಾಕೊಳ್ತಾರೆ.
ಅಲಿಗೇಟರ್ ಅಂತ.
ಹೌದಾ ಸರ್? ಅಂದ್ರೆ ನೀವು ಇಷ್ಟೆಲ್ಲ ಇಟ್ಕೊಂಡಿದ್ರಲ್ಲ, ಹಾಗಾದ್ರೆ ಬನ್ನೇರುಘಟ್ಟ ಝೂಗೆ ಎಷ್ಟು ಲಕ್ ಇದೆ ಸರ್?
ಲೆಕ್ಕ ಆ ಥರ ಆ ನಕ್ಷತ್ರ ಆಮೆ ಇಟ್ಕೊಂಡ್ರೆ ದುಡ್ಡು ಬರುತ್ತೆ ನಂಗೆ ಬನ್ನೇಗಟ್ಟೆಗೆ ಎಷ್ಟೊತ್ತಿಗೂ ಕೋಟಿಗಟ್ಟಲೆ ಬರಬೇಕಾಗಿತ್ತು. ಅದೆಲ್ಲ ನಮ್ಮ ಮೂಢನಂಬಿಕೆ ಅಷ್ಟೇ.
ಓಕೆ. ಇಲ್ಲ ಸರ್.
ನೀವೇನಾದ್ರೂ ಹಾವಿಂದು ಮಾಣಿಕ್ಯ ಏನೋ ಬರುತ್ತಲ್ಲ ಹಾವಿನಲ್ಲಿ,
ಏನು ಬರಲ್ಲ, ಏನು ಬರಲ್ಲ.
ನಿಮ್ಮ ಕತೆಗಳೆಲ್ಲ ಹೇಳಿದಾರಲ್ಲ ಸರ್, ಪೌರಾಣಿಕ ಕತೆಗಳೆಲ್ಲ ತೋರಿಸಿದ್ದಾರೆ.
ಅದು ಕತೆ, ಅದು ಕತೆ ಅದು.
ನಾಗಮಣಿ, ನಾಗಮಣಿ.
ನಾಗಮಣಿ ಆ ಥರ ಯಾವುದು ನಾಗಮಣಿನೂ ಇರಲ್ಲ, ಯಾವ ಮಣಿನೂ ಇರೋದಿಲ್ಲ.
ಹಾವಿನ ದ್ವೇಷ 12 ವರ್ಷ ಅಂತ ಇದೆಯಲ್ಲ, ಅದು ಹೌದಾ ಇಲ್ವಾ?
ಇಲ್ಲ ಇಲ್ಲ,
ಕಿವಿನೇ ಕೇಳಿಸಲ್ಲ, ಇನ್ನೇನು ದ್ವೇಷ ಇಲ್ಲ.
ದ್ವೇಷ ಹೆಂಗೆ ಇಟ್ಕೊಳತ್ತೆ ಹೀಗೆ ಅದಕ್ಕೆ?
ಚಿಕ್ಕ ಬ್ರೈನ್ ಅದಕ್ಕೆ, ಆಕ್ಚುಲಿ ಅಷ್ಟೇ ಬ್ರೈನ್, ನೆನಪೇ ಇರಲ್ಲ.
ಪಾಪ ಅದು ಊಟ ಸಿಗರೆ ಸಾಕಾಗಿರುತ್ತೆ. ಅದು ಈ ಥರ ನನಗೆ ತೊಂದರೆ ಕೊಟ್ಟಿದ್ದಾನೆ ಅಂತೇಳಿ ಅವನ ಮುಖ ಗುರ್ತಿಟ್ಕೊಂಡು ಅವನ ಹುಡ್ಕೊಂಡು ಹೋಗೋದು ಅವೆಲ್ಲ ನಮ್ಮ ಕಾಲ್ಪನಿಕ, ನಮ್ಮ ಇಮ್ಯಾಜಿನೇಷನ್ ಅಷ್ಟೇ.
ಇನ್ನೊಂದು ಮಾಹಿತಿ ಇದೆ, ಹಾವು ಎರಡನ್ನೂ ಹೀಗೆ ಏನೇನ್ ಹೇಳ್ತಾ ಕರೀತಾರೆ, ಸರಸ ಆಡ್ತಾ ಇರ್ತಾರ ಅಥವಾ ಕೋಪದಲ್ಲಿ ಹಿಂಗೆಲ್ಲ ಜಾಯಿಂಟ್ ಆಗಿರುತ್ತಲ್ಲ, ಪೆದೆ ಆಡೋದಂತ ಕರೀತಾರೆ. ಮತ್ತೆ ಇನ್ನೇನೇನು
ಆ ಗಂಡು ಗಂಡು ಫೈಟ್ ಮಾಡ್ಬೇಕಾದ್ರೆ ಹಾವು ಅದೇ ರೀತಿ ಮಾಡ್ತಾವೆ.
ಅದನ್ನ ಏನಾದ್ರು ನೋಡಿದ್ರೆ, ನಾವೇನಾದ್ರು ಫಾರ್ ಎಕ್ಸಾಂಪಲ್ ನೋಡ್ತೀವಿ ಅನ್ಕೊಳ್ಳಿ, ಅದು ನಮ್ಮ ಹತ್ರ ದ್ವೇಷ ಇಟ್ಕೊಂಡು ಓಡಿಸ್ಕೊ ಬಂದ್ ಕಚ್ಬಿಡುತ್ತೆ ಅಂತ ಅಜ್ಜಿ ಕತೆ ಹೇಳ್ತಾ ಇದ್ರು.
ಅದು ನಿಮ್ಮ ಅಜ್ಜಿ ಯಾಕೆ ಹೇಳ್ತಿದ್ರು ಅಂದ್ರೆ, ನೀವು ಅದನ್ನ ಆ ಮೂಮೆಂಟ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ಅವರು ಒಂದು ಒಳ್ಳೆ ಉದ್ದೇಶದಿಂದ ಹೇಳ್ತಾರೆ. ಸೊ ಅದನ್ನ ಡಿಸ್ಟರ್ಬ್ ಹಾವು ಪ್ರಾಣಿಗಳು ಅವರು ಒಂದು ಡಾಮಿನೆನ್ಸ್ ಎಸ್ಟಾಬ್ಲಿಷ್ ಮಾಡ್ತಾ ಇರ್ತವೆ. ಎರಡು ಗಂಡು ಕಿತ್ತಾಡಿ ಅವ್ರ ಡಾಮಿನೆನ್ಸ್ ಎಸ್ಟಾಬ್ಲಿಷ್ ಮಾಡ್ತವೆ. ಎಲ್ಲ ಸರಸದಲ್ಲಿರುತ್ತೆ, ಮೇಲು ಫೀಮೇಲ್ ಇರ್ತವೆ. ಸೊ ಮನುಷ್ಯರು ಅದನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಈ ಒಂದು ಭಯ ಹುಟ್ಟಿಸಿರ್ತಾರೆ. ನೀವು ಅದನ್ನ ಹೋಗ್ಬೇಡಿ, ಹತ್ರ ಹೋದ್ರೆ ನಿಮ್ಮನ್ನು ಚೇಸ್ ಮಾಡುತ್ತೆ, ನಿಮ್ಮನ್ನ ಓಡಿಸ್ಕೊಂಡ್ ಬರುತ್ತೆ, ನೆನ್ಪಿಟ್ಕೊಂಡು ನಿಮ್ಮನ್ನ ಇದು ಮಾಡುತ್ತೆ. ಅದು ನಮ್ಮ ಪೂರ್ವಿಕರು ಹಾವಿನ ಜೊತೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಲಿ, ಸ್ವಲ್ಪ ಅವುಗಳಿಗೂ ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ಳಿ ಅಂತೇಳಿ ಒಂದು ಒಳ್ಳೆಯ ಉದ್ದೇಶದಿಂದ ಆ ರೀತಿ ಒಂದು
ಕತೆನ ಹೇಳ್ತಾ ಇದ್ರು ಸರ್.
ಕಥೆಯನ್ನ ಹೆಣೆದಿದ್ದಾರೆ.
ಇವರು
ಡಾಕ್ಟರ್ ಮಂಜುನಾಥ್ ಸರ್ ಅಂತೇಳಿ.
ಆಯ್ತು ಸರ್, ನಮಸ್ತೆ.
ಸೊ ಇಲ್ಲಿನ ನಮ್ಮಲ್ಲಿ ಬನ್ನೇಘಟ್ಟದಲ್ಲಿ ಡಿಸೀಸ್ ಏನಿದೆ ಎಲ್ಲ ಸರ್ ಲ್ಯಾಬಲ್ಲೇ ಡಯಾಗ್ನೋಸ್ ಆಗ್ತದೆ. ಸರ್ 11 ವರ್ಷದಿಂದ ಬನ್ನೇಘಟ್ಟದಲ್ಲಿದ್ದಾರೆ. ಸೊ he is expert. ನಮ್ಗೆ ಏನೇ ಒಂದು ಡೌಟ್ ಆದರೂ ಸರ್ ನಾವು ಸರ್ ಹತ್ರ ಹೋಗ್ತೀವಿ. Sir is like a walking encyclopedia. So ಅವರು he has in depth knowledge ಅವು ಡಿಸೀಸ್ ಬಗ್ಗೆ, ಪ್ರಾಣಿ ಡಿಸೀಸ್ ಬಗ್ಗೆ ಎಲ್ಲ, ಪ್ರಾಣಿ ಬಿಹೇವಿಯರ್ ಬಗ್ಗೆ ಆಗಲಿ ಅವ್ರ ಹತ್ರ ಒಂದು ದೀರ್ಘವಾದ ಜ್ಞಾನ ಇದೆ ಅದಕ್ಕೆ.
ಓ ಓ
ಸೊ ಸರ್ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಈಗ ನಾವು ಬೆಳಗ್ಗೆಲ್ಲ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತೀವಿ, ಅದೆಲ್ಲ ಸರ್ ಅನಲೈಸ್ ಮಾಡ್ತಾರೆ.
ಓಕೆ, ಹಾಗಾದ್ರೆ ಲ್ಯಾಬ್ಗೆ ಹೋಗ್ಬೋದು ಇವತ್ತು, ನೋಡ್ಬೋದು.
ಎಸ್, ಡೆಫಿನೆಟ್ಲಿ ನೀವು ಹೋಗಲೇಬೇಕಾದಂಥ ಜಾಗ ಅದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.